ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ವಿಷಯ: ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಹುಬ್ಬಳ್ಳಿ, ದಿನಾಂಕ 17-3-2023. ಹುಬ್ಬಳ್ಳಿ ನಗರದ ಹಳೆ ಹುಬ್ಬಳ್ಳಿಯ ಕಾರವಾರ ರಸ್ತೆಯ ಪ್ರಕಾಶ ಟ್ಯುಟೋರಿಯಲ್ಸ್ನಲ್ಲಿ 2022-23ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಹುಬ್ಬಳ್ಳಿಯ ರುದ್ರಾಕ್ಷಿ ಮಠದ ಪೂಜ್ಯಶ್ರೀ ಮ ನಿ ಪ್ರ ಬಸವಲಿಂಗ ಮಹಾಸ್ವಾಮಿಗಳು ವಹಿಸಿದ್ದರು. ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ, ಪ್ರತಿಭೆ ಎನ್ನುವುದು ಯಾರ ಸ್ವತ್ತು ಅಲ್ಲ. ಪ್ರಾಮಾಣಿಕವಾಗಿ, ನಿರಂತರವಾಗಿ, ಶ್ರದ್ಧೆಯಿಂದ ಅಧ್ಯಯನದಲ್ಲಿ ತೊಡಗಿಸಿಕೊಂಡು ಯಾರು ಕಠಿಣ ಪರಿಶ್ರಮ ಪಡುತ್ತಾರೋ ಅವರಿಗೆ ಯಶಸ್ಸಿನ ಬುತ್ತಿ ಖಂಡಿತ ಒಲಿಯುತ್ತದೆ ಎಂದರು. ಪರಿಣಾಮಕಾರಿ ಓದಿನಿಂದ ಮಾತ್ರ ಯಶಸ್ಸು ಸಾಧ್ಯ ಎಂದರಲ್ಲದೆ, ಯಾವ ಮನುಷ್ಯ ವಿದ್ಯೆ, ಬುದ್ಧಿ, ಸಂಪತ್ತು ಗಳಿಸುತ್ತಾನೆಯೋ ಅವನ ಜೀವನ ಸುಖಮಯವಾಗಿಯೂ ಮತ್ತು ಆರೋಗ್ಯಕರವಾಗಿಯೂ ಇರುತ್ತದೆ ಎಂದು ಹೇಳಿದರು. ಟ್ಯುಟೋರಿಯಲ್ಸ್ನ ಪ್ರಾಚಾರ್ಯ ಶ್ರೀ ನಂದಕುಮಾರ ಪಾಟೀಲ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಜನಪದ ಸಾಹಿತ್ಯ ಕಲಾವಿದರಾದ ಡಾಕ್ಟರ್ ರಾಮು ಮೂಲಗಿ ಮಾತನಾಡಿ, ವಿದ್ಯಾರ್ಥಿಗಳು ಟಿವಿ ಹಾಗೂ ಮೊಬೈಲ್ ವೀಕ್ಷಣೆಗೆ ಹೆಚ್ಚಿನ ಸಮಯವನ್ನು ಉಪಯೋಗಿಸದೆ ಪಾಠಗಳ ಅಧ್ಯಯನಕ್ಕೆ ಹೆಚ್ಚು ಮೀಸಲಿಡಬೇಕು. ಐಎಎಸ್ನಂತಹ ಪರೀಕ್ಷೆ ಪಾಸು ಮಾಡಬೇಕೆಂದರೆ ದಿನಕ್ಕೆ 15 ಗಂಟೆಗಳ ಅಧ್ಯಯನ ಅಗತ್ಯವಾಗಿರುತ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿಗಳು ಈಗಿನಿಂದಲೇ ಓದು ಬರಹದಲ್ಲಿ ಹೆಚ್ಚಿನ ಸಮಯ ಕಳೆಯುವುದನ್ನು ರೂಢಿಸಿಕೊಳ್ಳಬೇಕೆಂದರು. ನಿವೃತ್ತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಎಸ್.ಬಿ. ನಾಯಕ ಮಾತನಾಡಿ, ಮಕ್ಕಳ ಶಿಕ್ಷಣದ ಪ್ರಗತಿ ಕೇವಲ ಶಿಕ್ಷಕರಿಂದ ಮಾತ್ರ ಸಾಧ್ಯವಿಲ್ಲ, ಪಾಲಕರು ಸಹ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಬೇಕೆಂದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಾಚಾರ್ಯ ನಂದಕುಮಾರ ಪಾಟೀಲ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ 2022-23ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ 85ಕ್ಕೂ ಹೆಚ್ಚು ಅಂಕ ಗಳಿಸಿದ 45 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತಲ್ಲದೆ, ಶೇಕಡ 95ಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ಕುಮಾರಿ ಚೇತನಾ ಕಾರಿಗಾರ, ಕುಮಾರಿ ಶ್ರೀಶೈಲ ಗೋಲಪ್ಪನವರ, ಕುಮಾರಿ ಮಾಹಿಕಾ ದಫೇದಾರ, ಕುಮಾರಿ ಅಭಿರಾಮ ರೊಡ್ಡಣ್ಣ ದನವರ, ಕುಮಾರಿ ಜಯಶ್ರೀ ಲಮಾಣಿ, ಕುಮಾರಿ ಅಕ್ಷತಾ ಸುಣಗಾರ, ಕುಮಾರಿ ಶ್ರೇಯಾ ಗಣಿ, ಕುಮಾರಿ ದಿವ್ಯಾ ಗೌಡ, ಕುಮಾರಿ ಅಂಜಲಿ ಬುರುಡೆ, ಕುಮಾರಿ ಪ್ರಜ್ಞಾ ಡಂಬಳ ಇವರಿಗೆ ನಗದು ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಶ್ರೀಮತಿ ಸುರೇಖಾ ಸವಣೂರ್ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ರಾಜಶೇಖರ್ ಮೆಣಸಿನಕಾಯಿ, ಶ್ರೀ ಹನುಮಂತಪ್ಪ ಬಂಕಾಪುರ, ಶ್ರೀ ಚಂದ್ರಶೇಖರ್ ಚಿಕ್ಕಮಠ, GVS ಧರ್ಮದರ್ಶಿ ಶ್ರೀ ಅಬೀದ್ ಅಲಿ ಜೋಡಗೇರಿ, ಶ್ರೀ ಸಚಿನ್ ಪಾಟೀಲ್, ನಿವೃತ್ತ ಮುಖ್ಯೋಪಾಧ್ಯಾಯರಾದ ಶ್ರೀ ಪಿಜಿ ಹಿರೇಮಠ್, ಅಂಚೆ ಇಲಾಖೆಯ ನಿವೃತ್ತ ಅಧಿಕಾರಿಗಳಾದ ಶ್ರೀ ಬಸಪ್ಪ ಮುಳ್ಳೂರ ಮತ್ತು SBI manager Shri Gangadhar Kulkarni, Shri Harish Jangali, Shri Ramesh Doddamani, SVJ school chairman Shri Shivananda Javali, Shri Hameed Ali Koppada, Shri S A Jamkhandi, Shrimati K R Hegadekar, Shrimati Vishalakshi Patil, Shri Sunila Biradar ಮುಂತಾದವರು ಭಾಗವಹಿಸಿದ್ದರು. ಶ್ರೀ ಮಲ್ಲಿಕಾರ್ಜುನ ಸಂಕನಗೌಡ್ರು ವಂದಿಸಿದರು. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ಈ ಒಂದು ಕಾರ್ಯಕ್ರಮ ನಮ್ಮ ನಂದಕುಮಾರ್ ಪಾಟೀಲ್ ಅವರು ಪ್ರಕಾಶ್ ಟ್ಯುಟೋರಿಯಲ್ಸ್ ಅಂತ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ಎಲ್ಲ ಮಕ್ಕಳಿಗೆ ಬಹಳಷ್ಟು ಅವರಲ್ಲಿ ಒಂದು ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸವನ್ನು ತುಂಬಿ ಒಳ್ಳೆಯ ಅಂಕಗಳನ್ನು ಪಡೆಯುವುದರ ಜೊತೆಗೆ ಒಳ್ಳೆಯ ಸಂಸ್ಕಾರವನ್ನು ಪಡೆಯುವುದರ ಜೊತೆಗೆ ಆ ಮಕ್ಕಳು ಆದರ್ಶ ವಿದ್ಯಾರ್ಥಿಗಳಾಗಿದ್ದಾರೆ. ಅದಕ್ಕೆ ಅವರ ಸಂಸ್ಥೆಯೇ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಇಂಥ ಸಂಸ್ಥೆಯಿಂದ ಬಡ ಮಕ್ಕಳಿಗೂ ಕೂಡ ಅವರು ಆಶ್ರಯ ಕೊಟ್ಟಿರ್ತಕ್ಕಂಥವರಾಗಿದ್ದಾರೆ. ಇವತ್ತು ಟ್ಯೂಷನ್ನು, ಮನೆ ಪಾಠಶಾಲೆ ಯಾವುದೇ ಇದ್ದರೂ ಕೂಡ ಬಹಳಷ್ಟು ಶ್ರೀಮಂತರ ಮಕ್ಕಳಿಗೆ ಸೀಮಿತವಾಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಆದರೆ ಅವರಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಗುರುತಿಸಿ ಆ ವಿದ್ಯಾರ್ಥಿಗಳ ಒಂದು ಉನ್ನತ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ನಮ್ಮ ನಂದಕುಮಾರ್ ಪಾಟೀಲ್ರವರ ಶ್ರಮ ಬಹಳ ದೊಡ್ಡದು. ಆ ಶ್ರಮದಿಂದ ಇವತ್ತು ಮಕ್ಕಳು ಇಂಜಿನಿಯರು, ಡಾಕ್ಟರ್ಸು, ಬ್ಯಾಂಕ್ ಮ್ಯಾನೇಜರು, ಏನೋ ದೊಡ್ಡ ದೊಡ್ಡ ಪದವಿಯಲ್ಲಿ ಇರ್ತಕ್ಕಂಥವರಾಗಿದ್ದಾರೆ. 24 ವರ್ಷ ಅವರು ಈ ಸಂಸ್ಥೆಯ ಒಂದು ಇದು ಮುಗೀತು. ಇನ್ನು ಮುಂದಿನ ವರ್ಷ 25ನೇ ವರ್ಷ ಅದನ್ನು ಭಾಳ ಅದ್ಧೂರಿಯಾಗಿ ರಜತ ಮಹೋತ್ಸವ ಅಂತಾರೆ ಅದಕ್ಕೆ ಅದನ್ನು ಅದ್ಧೂರಿಯಾಗಿ ಮಾಡ್ತಕ್ಕಂಥವರಾಗಿದ್ದಾರೆ. ಇವರ ಒಂದು ಸಂಸ್ಥೆಗೆ ಓದ್ತಕ್ಕಂಥ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಅವರ ಪಾಲಕರು ಬಹಳ ಸಂತೋಷದಿಂದ ಈ ಒಂದು ಸಂಸ್ಥೆಗೆ ಕಳಿಸ್ತಕ್ಕಂಥವರಾಗಿದ್ದಾರೆ, ಮಕ್ಕಳು ಬರ್ತಕ್ಕಂಥವರಾಗಿದ್ದಾರೆ. ಇನ್ನೂ ಕೂಡ ಈ ಸಂಸ್ಥೆ ಬೆಳೀಲಿ. ಈ ಸಂಸ್ಥೆಯಿಂದ ಓದಿರ್ತಕ್ಕಂಥ ಮಕ್ಕಳು ಉತ್ತಮ ನಾಗರಿಕರಾಗಿ, ಉತ್ತಮ ಮಕ್ಕಳಾಗಿ, ದೇಶದ ಭಕ್ತರಾಗಿ, ನಾಡಿನ ಭಕ್ತರಾಗಿ ಬೆಳಗಲಿ. ಅವರ ಜೀವನ ಹಾಗೂ ಆ ಸಂಸ್ಥೆಯ ಜೀವನ, ಅವರ ಮನೆತನದ ಜೀವನ ಉತ್ತರೋತ್ತರವಾಗಿ ಬೆಳಗಲಿ ಅಂತ ತಿಳ್ಕೊಂಡು ನಾವು ಶುಭ ಹಾರೈಸುತ್ತೇವೆ.
ಸುಮಾರು 24 ವಸಂತಗಳನ್ನು ಪೂರೈಸಿ 1999ರಲ್ಲಿ ಪ್ರಕಾಶ್ ಟ್ಯುಟೋರಿಯಲ್ಸ್ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಯಿತು. 24 ವಸಂತಗಳನ್ನು ಪೂರೈಸಿ ನಾವು ಮುಂದಿನ ವರ್ಷದಿಂದ 25ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಮಕ್ಕಳೇ ದೇವರೆಂದು ನಾನು ಭಾವಿಸುತ್ತಾ ಈ ಸಂಸ್ಥೆಯನ್ನು ಕಟ್ಟಿದ್ದೇನೆ ಮತ್ತು ಮಕ್ಕಳ ಒಂದು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ಅತ್ಯಂತ ಕಡಬಡವ ವಿದ್ಯಾರ್ಥಿಗಳಿಗೆ ಕೂಡ ಅವರಿಗೆ ಅತ್ಯಂತ ಕಡಿಮೆ ದರದಲ್ಲಿ, ಅತ್ಯಂತ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಾವು ಬೋಧಿಸ್ತಾ ಇದ್ದೇವೆ. ಮತ್ತು ಎಲ್ಲ ಈ ಗುರು ಹಿರಿಯರ ಒಂದು ಆಶೀರ್ವಾದದಿಂದ ಈ ಸಂಸ್ಥೆಯ ಒಂದು ಪ್ರಗತಿ ಆಗ್ತಾ ಇದೆ. ಮತ್ತು ಈ ಒಂದು ಸಂಸ್ಥೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡನ್ನೂ ಕೂಡ ಬೋಧಿಸಲಾಗ್ತಾ ಇದೆ. ಒಟ್ಟಾರೆ ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಇನ್ನೂ ಒಂದು ಶಿಕ್ಷಣ ರಂಗದಲ್ಲಿ ಸಾಧನೆ ಮಾಡಬೇಕಂತಕ್ಕಂಥ ಒಂದು ಗುರಿಯೊಂದಿಗೆ ಈ ಸಂಸ್ಥೆ ಸಾಗ್ತಾ ಇದೆ.
ಎಷ್ಟು ಮಂದಿ ಅಧಿಕಾರ?
ಸುಮಾರು ನನ್ನ ಕೈಯಲ್ಲಿ ಕಲ್ತಿರ್ತಕ್ಕಂಥ ಒಂದು ವಿದ್ಯಾರ್ಥಿಗಳು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅವರು ವಿವಿಧ ಹುದ್ದೆಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ವಿವಿಧ ಹುದ್ದೆಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಎಷ್ಟು ಮಂದಿ ವಿದ್ಯಾರ್ಥಿ ವಿದ್ಯಾರ್ಥಿನಿ?
ಇಲ್ಲಿವರೆಗೆ ಪ್ರತಿ ವರ್ಷ 200 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಕಲಿತಾ ಇದ್ದು, 24 ವರ್ಷಗಳಲ್ಲಿ 4800ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಿಂದ ಕಲಿತು ಅವರು ವಿವಿಧ ಹುದ್ದೆಗಳಲ್ಲಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಅನಿಸ್ತದೆ.
ಇವತ್ತು ನಮ್ಮ ಪ್ರಕಾಶ್ ಟ್ಯೂಟೋರಿಯಲ್ಸ್ನ ಸಾಮಾನ್ಯ ಸಂಸ್ಥಾಪಕರಾಗಿರ್ತಕ್ಕಂಥ ನಂದಕುಮಾರ್ ಪಾಟೀಲ್ ಸರ್ ಅವರು ಅತ್ಯಂತ ಯಶಸ್ವಿಯಾಗಿ ಒಂದು ಟ್ಯೂಟೋರಿಯಲ್ಸನ್ನು ಜರುಗಿಸಿ ಸಾವಿರಾರು ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಅವ್ರ ಬದುಕು ಕಟ್ಕೊಳ್ಳುವಂಥದ್ದು ಏನಪ್ಪಾ ಅಂತಂದ್ರೆ ಮಾಡಿದ್ದಾರೆ. ಇವತ್ತು ಪ್ರಕಾಶ್ ಟ್ಯೂಟೋರಿಯಲ್ಸ್, ನಾನು ಕೂಡ ಏನಪ್ಪಾ ಅಂತಂದ್ರೆ ಪ್ರಕಾಶ್ ಟ್ಯೂಟೋರಿಯಲ್ಸ್ನ ಮೊದಲನೇ ವರ್ಷದ ಸುಮಾರು 1999 2000ನೇ ಬ್ಯಾಚಿನ ವಿದ್ಯಾರ್ಥಿ. ಇವತ್ತು ನನ್ನ ಗೆಳೆಯರ ಬಳಗ ಸೇರಿದಂತೆ ನಾವುಗಳು ಈ ಸಮಾಜಮುಖಿಯಾಗಿ ಬೆಳೆದು ಬೇರೆ ಬೇರೆ ಹಂತದ ಹುದ್ದೆಗಳಲ್ಲಿ ಏನಪ್ಪಾ ಅಂತಂದ್ರೆ ಇವತ್ತು ನಾವು ರಾಜ್ಯ ಮತ್ತು ದೇಶ ವಿದೇಶಗಳಲ್ಲಿ ಕೂಡ ನೋಡಬಹುದಾಗಿದೆ. ಅದೆಲ್ಲ ಏನಪ್ಪಾ ಅಂದ್ರೆ ಕ್ರೆಡಿಟ್ಸ್ ನಮ್ಮ ಪ್ರಕಾಶ್ ಟ್ಯೂಟೋರಿಯಲ್ಸ್ನ ಸಂಸ್ಥಾಪಕರಾಗಿರ್ತಕ್ಕಂಥ ಸನ್ಮಾನ್ಯ ನಂದಕುಮಾರ್ ಪಾಟೀಲ್ ಸರ್ ಅವ್ರಿಗೆ ನಾವು ಹೋಗ್ಬೇಕು ಅಂತ ಹೇಳಿ ನಮ್ಮ ಒಂದು ಇಚ್ಛೆ. ಮತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂತಂದ್ರೆ ಬದುಕು ಕಟ್ಕೊಳ್ಳುವಂಥದ್ದು ಐತಲ್ಲ, ಅದು ಬಹಳ ಏನೂ ಅಪೇಕ್ಷೆ ಇಲ್ಲ ಅದು. ಈಗ ಹೆಂಗ್ ಈಗ ಬೇರೆ ಬೇರೆ ನಾವು ಕೆಟಗರಿ ಜನಕ್ಕೆಲ್ಲ ನೋಡಿದಾಗ ಎಲ್ಲ ಜನರಿಗೆ ಸಮನಾಗಿ ತೆಗೆದುಕೊಂಡು ಹೋಗುವಂಥದ್ದು ಒಂದು ಗುಣ ನಮ್ಮ ನಂದಕುಮಾರ್ ಪಾಟೀಲ್ ಸರ್ ಅವ್ರ ಹತ್ರ ಇದೆ. ಈ ಪ್ರಕಾಶ್ ಟ್ಯೂಟೋರಿಯಲ್ಸ್ನ ಈಗ 25ನೇ ವರ್ಷ, 26ನೇ ವರ್ಷದಿಂದ ಈ ಪ್ರಕಾಶ್ ಟ್ಯೂಟೋರಿಯಲ್ಸ್ ಹೋಗಿ ಪ್ರಕಾಶ್ PU college ಆಗಬೇಕು, ಪ್ರಕಾಶ್ ಒಂದು ಡಿಗ್ರಿ ಕಾಲೇಜ್ ಆಗಬೇಕು, ವಿವಿಧ ಹಂತದಲ್ಲಿ ಏನಪ್ಪಾ ಅಂದ್ರೆ ಬೆಳೀಲಿ. ಅವ್ರಿಗೆ ನಮ್ಮ ವಿದ್ಯಾರ್ಥಿ ಬಳಗದ ವತಿಯಿಂದ ಮತ್ತು ಎಲ್ಲ ಮತ್ತು ಮಹನೀಯರ ವತಿಯಿಂದ ಏನಪ್ಪಾ ಅಂತಂದ್ರೆ ಅವ್ರಿಗೆ ಏನು ಸಹಕಾರ ಬೇಕು ಎಲ್ಲ ಸಹಕಾರ ಕೊಡ್ಲಿಕ್ಕೆ ನಾವೆಲ್ಲರೂ ರೆಡಿ ಇದ್ದೀವಿ ಅಂತ ಹೇಳ್ತಾನೆ. ಇವತ್ತು ಅತ್ಯಂತ ಯಶಸ್ವಿಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಪ್ರಕಾಶ್ ಟ್ಯುಟೋರಿಯಲ್ಸ್ನ ಪ್ರತಿಭಾ ವಿಕಾಸ್ ಕಾರ್ಯಕ್ರಮ ಜರುಗಿದೆ. ಈ ರೀತಿ ಕಾರ್ಯಕ್ರಮ ಎಲ್ಲಿಯೂ ಏನಪ್ಪಾ ಅಂತಂದ್ರೆ ಜರುಗಿಲ್ಲ. ಸೊ ಅವ್ರಿಗೆ ಶುಭವಾಗ್ಲಿ ಅಂತಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ ಬಯಸ್ತೇವೆ. ಧನ್ಯವಾದಗಳು.
ಆಕಾರವಿಲ್ಲದ ಕಲ್ಲನ್ನ ಕೆತ್ತಿ ಸುಂದರವಾದ ಮೂರ್ತಿಯನ್ನಾಗಿ ಮಾಡಿ ಅದರಲ್ಲಿ ಜ್ಞಾನವನ್ನ ತುಂಬಿ ಅದಕ್ಕೆ ಪ್ರಕಾಶವನ್ನು ಕೊಟ್ಟಂತಹ ಕೆಲಸ ನಮ್ಮ ನಂದಕುಮಾರ್ ಪಾಟೀಲ್ ಗುರುಗಳು ಮಾಡಿರುತ್ತಾರೆ. 1999 2000ನೇ ಸಾಲಿನಲ್ಲಿ ಹಳೆ ಹುಬ್ಬಳ್ಳಿ ಸುತ್ತಮುತ್ತಲಿನಲ್ಲಿ ಏಳೆಂಟು ದೊಡ್ಡ ದೊಡ್ಡದಾದ ಟ್ಯೂಟೋರಿಯಲ್ಸ್ಗಳು ಇದ್ವು. ಆ ಸಮಯದಲ್ಲಿ ನಮ್ಮ ಗುರುಗಳ ಮೊದಲನೇ ಬ್ಯಾಚಿನ ಶಿಷ್ಯರಾಗಿ ನಾವು ಗುರುಗಳ ಹತ್ರ ಶಿಕ್ಷಣ ಪಡಿತಾ ಇದ್ವಿ. ಗುರುಗಳು ಮ್ಯಾಥ್ಸು ಮತ್ತು ಗಣಿತ ಮತ್ತು ವಿಜ್ಞಾನವನ್ನ ಅರಳು ಹುರಿದಂಗೆ ನಮ್ಗೆ ಬರೋ ಥರ ಆ ಥರ ಕಲಿಸ್ತಾ ಇದ್ರು. ಅದೇ ರೀತಿಯಾಗಿ ಮುಂದೆ ನಾವು ಮೊದಲಿಗೆ ಪ್ರಗತಿ ಟ್ಯೂಟೋರಿಯಲ್ಸ್ ಅಂತ ನಮ್ಮ ಬ್ಯಾಚಲ್ಲಿ ಸರ್ ಹೆಸರಿತ್ತು. ಮುಂದೆ ಅದು ಕಾಲಕ್ರಮೇಣ ಪ್ರಕಾಶ್ ಟ್ಯೂಟೋರಿಯಲ್ಸ್ ಆಗಿ ಸರ್ ಪ್ರಕಾಶಮಾನವಾಗಿ ಪ್ರಗತಿಯನ್ನ ಮುಂದುವರಿಸ್ಕೊಂತ ಹೋಗ್ತಾ ಇದ್ದಾರೆ. ನಮ್ಮಂತಹ ಹಲವಾರು ವಿದ್ಯಾರ್ಥಿಗಳಿಗೆ ಹಲವಾರು ಬ್ಯಾಚ್ಗಳಲ್ಲಿ ತುಂಬಾ ಉತ್ತಮವಾದ ಶಿಕ್ಷಣವನ್ನ ಕೊಟ್ಟು ಅವರನ್ನು ಉನ್ನತ ಉನ್ನತ ಹುದ್ದೆಗಳಿಗೆ ನಮ್ಮ ಭಾರತೀಯ ನಾವೇನು ಹೇಳ್ತೀವಿ IAS KS ಹೇಳ್ತೀವಿ, ಆ ಹುದ್ದೆಗಳಲ್ಲಿ ಅಲಂಕರಿಸಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿದ್ದಾರೆ. ಪ್ರತಿಯೊಂದು ಕ್ಷೇತ್ರದಲ್ಲಿ, ಈ ಕ್ಷೇತ್ರದಲ್ಲಿ ನೀವು ಗೊಟ್ಟು ಮಾಡಿ ತೋರಿಸ್ರಿ, ಆ ಕ್ಷೇತ್ರದಲ್ಲಿ ನಮ್ಮ ಸರ್ ವಿದ್ಯಾರ್ಥಿಗಳಿರ್ತಾರೆ. ನಮ್ಮ ಸರ್ ಹೇಳಿದ್ರು ಸುತ್ತಮುತ್ತಲಿನ ಎಲ್ಲ ಶಾಲೆಗಳ ವಿದ್ಯಾರ್ಥಿಗಳು ಬರ್ತಿದ್ದಾರೆ. ಈಗೀಗ 97, 98% ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಸ್ಟೂಡೆಂಟ್ಗಳು 100ಕ್ಕೆ 100ರಷ್ಟು ಒಂದು ಸಾಧನೆಯನ್ನ ಮಾಡ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ ಆ ದೇವರಲ್ಲಿ. ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿನೂ ಕೂಡ ನಿಮ್ಮ ವಿದ್ಯಾರ್ಥಿಗಳೇ ಇದ್ದಾರೆ, ಮುಂದೆನೂ ಇರುತ್ತಾರೆ, ಮಿಂಚ್ತಾ ಇರ್ತಾರೆ. ದೇವರು ನಮ್ಮ ಗುರುಗಳಿಗೆ ಆ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಶಿಕ್ಷಕರು, ಆ ಶಿಕ್ಷಕ ನಂಬರ್ 1 ಪಾಟೀಲ್ ದಂಪತಿಗಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ನಿಮ್ಮ ಚಪ್ಪಾಳೆ ಕಡಿಮೆ ಆಗ್ಬಾರ್ದು, ನಿಲ್ಬಾರ್ದು. ಅವರು ಸನ್ಮಾನ ಆಗುವವರೆಗೂ ಚಪ್ಪಾಳೆ ಜೋರಾಗಿ ತಡ್ತಾ ಇರ್ಬೇಕು.
ಕೀರ್ತನೆ ವಚನವ ಬೋಧಿಸಿದ
ನಿಮ್ಮ ಪ್ರೀತಿಯ ನಿಮ್ಮ ಚಪ್ಪಾಳೆ.
ವನಿತೆಯರ ಚಪ್ಪಾಳೆ, ಚಪ್ಪಾಳೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.